paff sleeves ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಆ ಥರ ಒಂದು ಪಫ್ ಸ್ಲೀವ್ಸ್ನ ನೀವು ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಈ ಒಂದು ಸ್ಲೀವ್ಸ್ನ ಯೂಸ್ ಮಾಡಿಕೊಂಡು, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ನನ್ನ ಹತ್ರ ಪೇಪರ್ ಕಟ್ಟಿಂಗ್ ಫರ್ಮನ ತೊಗೊಂಡಿದ್ದೀರಾ ಅಂತ ಅಂದರೆ ನೋಡಿ, ಈ ಥರ ಪೇಪರ್ ಕಟ್ಟಿಂಗ್ ಇದೆ. ಈ ಥರ ಫರ್ಮನ ತುಂಬ ಜನ ತೊಗೊಂಡಿದ್ದೀರಾ, ತುಂಬ ಜನ ಆರ್ಡ್ರ್ ಕೂಡ ಮಾಡಿದ್ದೀರಾ. ಅದನ್ನು ಕೊರಿಯರ್ ಕೂಡ ಮಾಡಬೇಕು, ಇನ್ನೂ ಮಾಡಿಲ್ಲ, ತುಂಬ ಕೊರಿಯರು ಕೂಡ ಮಾಡಬೇಕು. ಯಾರ್ಯಾರು ತೊಗೊಂಡಿದ್ದೀರಾ ಅವ್ರಿಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು, ಮಿಸ್ ಮಾಡ್ದೇನೆ ನೋಡಿ. ಇದರಲ್ಲಿ ನಾನು sleeves ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಹಾಂ, ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಆಗು ಕೂಡ ನಿಮ್ಗೆ ಹೇಳ್ತೀನಿ. ಇದು ಯಾರ್ಯಾರು ಕಲಿತಾ ಇದ್ದೀರಾ ಹೊಸ್ದಾಗಿ, ನಿಮ್ಮ ಬ್ಲೌಸ್ ನೀವೇ ಹೊಲ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಓನ್ಲಿ ಫ್ಯಾಮಿಲಿಗೆ ಮಾತ್ರ ಹೊಲಿತಾ ಇದ್ದೀರಾ, ಅಥವಾ ಕ್ಲೈಂಟ್ ಕೂಡ ಹೊಲಿಬೇಕು, ತುಂಬ ಜಾಸ್ತಿ ಮಿಸ್ಟೇಕ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಆಗೋದು, ಮತ್ತು ಉಪ್ಪಿ ಬರೋದು, ರಿಂಕಲ್ಸ್ ಬರೋದು, ಆ ಥರ ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಕೂಡ ನೀವು ತೊಗೋಬೋದು. ತೊಗೊಬಿಟ್ಟು ಕ್ಲೈಂಟ್ ಬಟ್ಟೆನೂ ಕೂಡ ನೀವು ಹೊಲಿಬೋದು, ಬ್ಲೌಸ್ ಎಲ್ಲ ಹೊಲಿಬೋದು. ಇದು ಯಾವ ಥರ ಪ್ಯಾಟರ್ನ್ ಇದೆ ಅಂತ ಅಂದರೆ ಸಿಂಪಲ್ ಬ್ಲೌಸ್, ಅಂದರೆ ಫ್ರಂಟು ಮತ್ತು ಬ್ಯಾಕು ರೌಂಡ್ ಶೇಪಲ್ಲೇ ಇದೆ. ಇದು ಬೋಟ್ ನೆಕ್ಕಲ್ಲ, ಡೀಪ್ ನೆಕ್ಕಲ್ಲಿ ಮಾತ್ರ ಇದೆ. ತರ್ಟಿಯಿಂದ ಹಿಡಿದು ಫೋರ್ಟಿ ಫೋರ್ ತನಕನೂ ಕೂಡ ಅವೈಲೇಬಲ್ ಇದೆ. ಫೋರ್ಟಿ ಫೋರಿಂದ ಫಿಫ್ಟಿ ತನಕ ಬೇಕು ಅಂದ್ರೂ ಕೂಡ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಜಾಸ್ತಿ ಯೂಸ್ ಆಗೋದು ಅಂದರೆ ತರ್ಟಿಯಿಂದ ಫೋರ್ಟಿ ಫೋರ್ ತನಕ ಮಾತ್ರ. ಅದಕ್ಕೋಸ್ಕರ ಪ್ಯಾಕ್ ಆಫ್ ಫುಲ್ ಆಗಿ ನಿಮಗೆ ಫುಲ್ ಸೈಜು ಅಂದರೆ ತರ್ಟಿಯಿಂದ ಹಿಡಿದು ಫೋರ್ಟಿ ಫೋರ್ ತನಕ ನಿಮಗೆ ಸಿಗುತ್ತೆ. ಓಕೆನಾ? ಅದಾದಮೇಲೆ ಸ್ಲೀವ್ಸಲ್ಲಿ ಇದು sleeves ಬರುತ್ತಲ್ವಾ, ಈ sleeves ಎಲ್ಬೋ ತನಕ ಬರುತ್ತೆ. Ten inch, ten ten point five ಇಷ್ಟು ಬರುತ್ತೆ. ನಿಮಗೆ ಉದ್ದ ಜಾಸ್ತಿ ಕಡಿಮೆ ಬೇಕು ಅಂದರೆ ನೀವು ಮಾಡ್ಕೋಬೋದು. ಜಾಸ್ತಿ ಅಂತಂದರೆ ಟೆನ್ ಇಂಚ್ ಬರುತ್ತೆ, ಅಂದರೆ ಎಲ್ಬೋ sleeves ಕಂಟ ಬರುತ್ತೆ. ಎಲ್ಬೋ ಸ್ಲೀವ್ಸಲ್ಲಿ ಇದು ಸಿಂಪಲ್ sleeves, ಯಾವುದೇ ರೀತಿ paff sleeves ಅಲ್ಲ ಇದು. ಅದು ಬಿಟ್ಟು ಯಾವುದೇ ರೀತಿ ಡಿಸೈನ್ ಏನೂ ಅಲ್ಲ, ಸಿಂಪಲ್ sleeves. ಸಿಂಪಲ್ ಲೈನಿಂಗ್ ಆಗಿರ್ಬೋದು ಅಥವಾ ವಿನೋ ವಿತೌಟ್ ಲೈನಿಂಗ್ ಆಗಿರ್ಬೋದು, ನೀವು ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಇದ್ರ ಜೊತೆ ಒಂದು ಬುಕ್ಕು ಕೂಡ ನಿಮಗೆ ಫ್ರೀಯಾಗಿ ಕೊಡ್ತೀವಿ. ಅದು ಸುಮಾರು ವೀಡಿಯೋಗಳೆಲ್ಲ ನಿಮ್ಗೆ ತೋರಿಸಿದ್ದೀನಿ. ಬುಕ್ಕು ಕೂಡ ಫ್ರೀಯಾಗಿ ಸಿಗುತ್ತೆ, ಮೂರು ವೀಡಿಯೋನು ಕೂಡ ಫ್ರೀಯಾಗಿ ಸಿಗುತ್ತೆ. ಅದ್ರ ಮೇಲೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತು ಅಂದರೆ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂದರೆ ನಾನೇ ನಿಮಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಡೌಟ್ ಏನಿದ್ರು ಕೂಡ ಕ್ಲಿಯರ್ ಮಾಡ್ತೀನಿ. ಓಕೆನಾ? ಇದರಲ್ಲಿ ಮೂರು ವೀಡಿಯೋನು ಕೂಡ ಕಳಿಸ್ಕೊಡ್ತೀವಿ. ಇದನ್ನು ಯಾವ ರೀತಿ ಬಟ್ಟೆ ಮೇಲೆ, ಬ್ಲೌಸ್ ಪೀಸ್ ಮೇಲೆ ಇಟ್ಟು ನೀವು ಕಟ್ಟಿಂಗ್ ಮಾಡ್ಬೋದು, ಯಾವ ರೀತಿ ಸ್ಟಿಚಿಂಗ್ ಮಾಡ್ಬೋದು, ಅದೆಲ್ಲ ಫುಲ್ ಡೀಟೇಲ್ ಆಗಿ ನಿಮಗೆ ಸಿಗುತ್ತೆ. ಓಕೆ, ಇದಾದಮೇಲೆ ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತಿರೋದು ಸಿಂಪಲ್ ಈ ಸ್ಲೀವ್ಸ್ನ ಯೂಸ್ ಮಾಡಿಕೊಂಡು ನೀವು ಪಫ್ ಸ್ಲೀವ್ಸ್ನ ಯಾವ ರೀತಿ ಕಟ್ಟಿಂಗ್ ಮಾಡೋದು. ಹೀಗೆ ನೋಡಿ, ಅಂದರೆ ಇದು ಡ್ರೆಸ್ ಒಂದು ಸ್ವಲ್ಪ ಲೂಸ್ ಬಂದಿದೆ. paff sleeves ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಆ ಥರ ಒಂದು ಪಫ್ ಸ್ಲೀವ್ಸ್ನ ನೀವು ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಈ ಒಂದು ಸ್ಲೀವ್ಸ್ನ ಯೂಸ್ ಮಾಡಿಕೊಂಡು, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ.
ಹಾಂ, ನೀವೇನಾದರೂ ಈ ಥರ ಆರ್ಡರ್ ಮಾಡಬೇಕು, ಪೇಪರ್ ಪ್ಯಾಟರ್ನ್ ಬೇಕು ನಿಮಗೆ ಆರ್ಡರ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಿಬಿಟ್ಟು ನೀವು ಆರ್ಡರ್ ಮಾಡ್ಕೋಬೋದು. ಫ್ರೆಂಡ್ಸ್, ನೋಡ್ತಿರ್ಬೋದು ನೀವು, ಎಲ್ಲ ಪೇಪರ್ ಕಟ್ಟಿಂಗಲ್ಲೂ ಕೂಡ ನಾನು ಓನ್ಲಿ sleeves ಮಾತ್ರ ತೊಗೊಂಡಿದ್ದೀನಿ. ನೋಡಿ, ತರ್ಟಿ, ತರ್ಟಿ ಟೂ ಮತ್ತು ಇದು ಫೋರ್ಟಿ ಸೈಜ್ ಇದೆ, ತರ್ಟಿ ಏಯ್ಟ್ ಸೈಜ್ ಇದೆ, ತರ್ಟಿ ಫೋರ್ ಸೈಜ್ ಇದೆ, ಇಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನಾನು ತರ್ಟಿ ಫೋರ್ ಸೈಜಲ್ಲಿ ನಾನು ಹೇಳ್ಕೊಡ್ತೀನಿ ನಾನು ನಿಮಗೆ ಯಾವ ಥರ ನೀವು ಕಟ್ಟಿಂಗ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಫಸ್ಟ್ ಏನು ಮಾಡಬೇಕು, ಇಲ್ಲಿ ಎಕ್ಸಾಕ್ಟ್ಲಿ ಯಾವ ಥರ ಇದೆಯೋ ನೋಡಿ, ಈ ಥರ ಒಂದು sleeves ಉಂಟಲ್ವಾ, ಇದನ್ನು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಈ sleeves ಯಾವ ಮೆಜರ್ಮೆಂಟಲ್ಲಿ ಇದೆಯೋ ಅದೇ ಮೆಜರ್ಮೆಂಟಲ್ಲಿ ನೀವು ಎಲ್ಲ ಕಡೆ ಕರೆಕ್ಟಾಗಿ ನೀವು ಮಾರ್ಕಿಂಗ್ ಮಾಡ್ಕೋಬೇಕು. ಹಾಂ, ಅಕಸ್ಮಾತ್ ಏನಾದರೂ ಕೆಲವರು ಹೈಟ್ ಜಾಸ್ತಿ ಇರ್ತಾರೆ, ಕೆಲವರು ಹೈಟ್ ಕಡಿಮೆ ಇರ್ತಾರೆ. ಆವಾಗೇನಾದರೂ ನಿಮಗೆ ಲೆಂತ್ ಉಂಟಲ್ಲ, ಲೆಂತು ನಿಮ್ಗೆ ಏನಾದರೂ ಕಡಿಮೆ ಜಾಸ್ತಿ ಮಾಡ್ಕೋಬೇಕು ಅಂದರೆ ಇದರಲ್ಲಿ ನೀವು ಕಡಿಮೆ ಜಾಸ್ತಿ ಮಾಡ್ಕೋಬಿಡಿ. ನಾವು ಪಫ್ಗಿಂತ ಎಕ್ಸ್ಟ್ರಾ ನಾನು ಆ್ಯಡ್ ಮಾಡ್ತೀನಲ್ಲ, ಅದರಲ್ಲಿ ಕಡಿಮೆ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇದು ನಿಮ್ಮ ಒಂದು ರಿಯಲ್ ಲೆಂತು, ನಿಮ್ಗೆ ಎಷ್ಟು ಲೆಂತ್ ಬೇಕು ಈ ಒಂದು ಲೆಂತಲ್ಲೇ ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೇಕು. ಇದು ಬಿಟ್ಟು ನೀವು ಎಕ್ಸ್ಟ್ರಾ ನಾವು ಆ್ಯಡ್ ಮಾಡ್ತೀವಲ್ಲ ಅದರಲ್ಲಿ ಕಡಿಮೆ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ಕೊಡ್ತಿರೋದು ತರ್ಟಿ ಫೋರ್ ಸೈಜು ಅಂದ್ಕೊಳ್ಳಿ. ತರ್ಟಿ ಫೋರ್ ಸೈಜಲ್ಲಿ ಇದು ಲೆಂತ್ ಎಷ್ಟಿದೆ ನಾನು ನಿಮ್ಗೆ ಹೇಳ್ತೀನಿ. ತರ್ಟಿ ಫೋರ್ ಸೈಜಲ್ಲಿ ಲೆಂತ್ ಇದೆ ಹನ್ನೊಂದು ಇಂಚು ಲೆಂತ್ ಇದೆ. ಅಂದರೆ ಹನ್ನೊಂದು ಹನ್ನೊಂದು ಇಂಚ್ ಲೆಂತ್ ಇದೆ ಅಂದರೆ ಹೊಲಿಯೋದಕ್ಕೆ ಒಂದು ಇಂಚು ಹೋಗುತ್ತೆ, ಹತ್ತು ಇಂಚು ಕರೆಕ್ಟಾಗಿ ನಿಮಗೆ ಹತ್ತು ಇಂಚು ಲೆಂತ್ ಬರುತ್ತೆ. ಓಕೆನಾ? ಯಾರ್ಯಾರು ಟೆನ್ ಇಂಚ್ ಲೆಂತ್ ಸಾಕು ಅಂತೀರೋ ಒಂದು ಇಂಚು ಎಕ್ಸ್ಟ್ರಾ ಇದರಲ್ಲಿ ಇನ್ಕ್ಲೂಡ್ ಇದೆ. ಸೊ ನೀವು ಎಕ್ಸ್ಟ್ರಾ ಒಂದು ಇಂಚು ಆ್ಯಡ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಆಲ್ರೆಡಿ ಇದೆ ಇದರಲ್ಲಿ. ನಿಮಗೆ ಹತ್ತು ಇಂಚು sleeves ಲೆಂತು ಕರೆಕ್ಟಾಗಿ ಸಾಕು ಅಂದರೆ ಇಷ್ಟು ಓಕೆ. ನೀವು ಸಿಂಪಲ್ ಸ್ಲೀವ್ಸಲ್ಲಿ ಇದನ್ನೇ ನೀವು ನಿಮ್ಮ ಒಂದು ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬಹುದು. ಹತ್ತು ಇಂಚು ಕರೆಕ್ಟಾಗಿ ಫೈನಲ್ ಆಗುತ್ತೆ. ಹಾಂ, ಇದೇ ನಿಮ್ಗೆ ಏನಾದರೂ ಪಫ್ ಸ್ಲೀವ್ಸಲ್ಲಿ ಮಾಡ್ಕೋಬೇಕು ಅಂದರೆ ಪ್ಲಸ್ ಒನ್ ಇಂಚು ಇದಕ್ಕೂ ಕೂಡ ಆ್ಯಡ್ ಮಾಡಬೇಕು. ಇದರಲ್ಲಿ ಆಲ್ರೆಡಿ ಆ್ಯಡ್ ಆಗಿದೆ, ಕರೆಕ್ಟಾಗಿದೆ. ಇವಾಗ ಇದ್ರ ಮೇಲ್ಗಡೆ ನಾನು ಇವಾಗ ಫಸ್ಟ್ ಏನು ಮಾಡ್ತೀನಿ, ಇದನ್ನು ಎಕ್ಸಾಕ್ಟ್ಲಿ ಯಾವ ಥರ ಇದೆಯೋ ಆ ಥರ ನಾನು ಡ್ರಾ ಮಾಡ್ಕೋತೀನಿ. ಡನ್. ಇವಾಗ ಎಕ್ಸಾಕ್ಟ್ಲಿ ಈ ಒಂದು ತರ್ಟಿ ಫೋರ್ ಸೈಜ್ ಯಾವ ಥರ ಇದೆಯೋ ಆ ಥರ ಇದರಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ ನಾನು. ಓಕೆನಾ? ಇದಾದಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಫಸ್ಟು ಲೆಂತ್ ನಾವಿಲ್ಲಿ ನಿಮಗೆ ಪಫ್ ಜಾಸ್ತಿ ಬೇಕು, ಗುಪ್ಪೆ ಒಂದು ಸ್ವಲ್ಪ ಮೇಲ್ಗಡೆಗೆ ಜಾಸ್ತಿ ಬೇಕು ಅಂದರೆ ಟೋಟಲಾಗಿ ನೀವು ಸಿಕ್ಸ್ ಇಂಚ್ ತನಕನೂ ಕೂಡ ನೀವು ಜಾಸ್ತಿ ಮಾಡ್ಕೋಬೋದು. ಇಲ್ಲ ನಮಗೆ ಸ್ವಲ್ಪ ಸ್ವಲ್ಪ ಪಫ್ ಇದ್ದರೆ ಸಾಕು, ಜಾಸ್ತಿ ಬೇಡ ಪಫು ಅಂತ ಅಂದರೆ ನೀವು ನಾಲ್ಕು ಇಂಚು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ನಾನು ಫೈವ್ ಇಂಚನ್ನು ಜಾಸ್ತಿ ಮಾಡ್ಕೋತೀನಿ, ಓಕೆನಾ? ನೀವು ತ್ರೀ ಇಂಚನ್ನು ಮಾಡ್ಕೋಬೋದು, ಸ್ವಲ್ಪ ಕಡಿಮೆ ಬರುತ್ತೆ, ಸಿಂಪಲ್ ನಾರ್ಮಲ್ ಬರುತ್ತೆ ತ್ರೀ ಇಂಚ್ ಮಾಡಿಕೊಂಡ್ರೆ. ನೀವು ಆರು ಇಂಚು ಅಂದರೆ ಸಿಕ್ಸ್ ಇಂಚ್ ತನಕನೂ ಕೂಡ ನೀವು ಜಾಸ್ತಿ ಮಾಡ್ಕೋಬೋದು. ಪಫು ಜಾಸ್ತಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಹಾಗಂತ ಅಂದ್ಬಿಟ್ಟು ಇಲ್ಲಿ ನೀವು ಒಂದು ಇಲ್ಲಿ ನೋಡಿ ಎಕ್ಸಾಂಪಲ್ ಇಲ್ಲಿ ಟೂ ಇಂಚು ಅಥವಾ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ, ಓಕೆನಾ? ಎಕ್ಸಾಂಪಲ್ ಅಂದ್ಕೊಳ್ಳಿ, ಇಲ್ಲಿ ಒಂದೂವರೆ ಇಂಚು ಇನ್ಕ್ಲೂಡ್ ಆಗಿದೆ. ಡನ್. ಈ ಭಾಗದಲ್ಲಿ ಲೂಸ್ ಬರಲ್ಲ, ಓಕೆ. ಕೆಲವೊಂದು ಪಫ್ ಸ್ಲೀವ್ಸಲ್ಲಿ ಈ ಭಾಗದಲ್ಲಿ ಲೂಸ್ ಲೂಸ್ ಬಂದ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಒಂದು ಡ್ರೆಸ್ ಒಂದು ಸ್ಲೀವ್ಸ್ ಬರುತ್ತಲ್ಲ ಆ ಥರ ಕಾಣಿಸುತ್ತೆ. ಬಟ್ ಇದರಲ್ಲಿ ಆ ಥರ ಅಲ್ಲ, ಈ ಭಾಗದಲ್ಲಿ ಫುಲ್ ಟೈಟ್ ಬರುತ್ತೆ. ನಿಮ್ಮ ಸ್ಲೀವ್ಸ್ ಏನಿದ್ರು ಕೂಡ ಇಲ್ಲಿ ಮಾತ್ರ ನಿಮಗೆ ಪಫ್ ಇರುತ್ತೆ ಇಲ್ಲಿ. ಅವಾಗ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ, ಇದರಲ್ಲಿ ನಾನು ಇವಾಗ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು, ಯಾವ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು ಅಂತ, ಓಕೆನಾ? ಫಸ್ಟ್ ನಾನಿಲ್ಲಿ ಫೈವ್ ಇಂಚು ಮೇಲ್ಗಡೆ ಸೈಡು ಮಾರ್ಕಿಂಗ್ ಮಾಡ್ಕೋತೀನಿ, ಓಕೆ. ಈ ಭಾಗದಿಂದ ಇಲ್ಲಿ ತನಕ ಎಷ್ಟಿದೆ? ಒಂಬತ್ತು ಇಂಚಿದೆ. ಒಂಬತ್ತರ ಅರ್ಧ ಎಷ್ಟು ಬರುತ್ತೆ? ನಾಲ್ಕೂವರೆ ಬರುತ್ತೆ. ನಾಲ್ಕೂವರೆ ಇಲ್ಲ ಇಲ್ಲಿ ಆ್ಯಡ್ ಮಾಡಿಕೊಂಡೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ ಮಾತ್ರ ನೀವು ತಗೋಬೇಕು, ಓಕೆನಾ? ತಗೊಂಡು ಈ ಒಂದು ಶೇಪ್ ಇದೆಯಲ್ಲ, ನೀವು ಡೈರೆಕ್ಟಾಗಿ ಇದನ್ನ ಈ ಥರನೂ ಕೂಡ ಆ್ಯಡ್ ಮಾಡ್ಕೋಬೋದು. ಈ ಥರ ಬಾಕ್ಸಲ್ಲಿ ನೀವು ಹೀಗೆ ಅಕಸ್ಮಾತ್ ನಿಮಗೆ ಶೇಪ್ ಕೊಡೋಕೆ ಬರಲ್ಲ ಅಂದರೆ ಈ ಥರ ಬಾಕ್ಸ್ ಹಾಕೋಬಿಡಿ. ಬಾಕ್ಸ್ ಹಾಕ್ಕೊಂಡು ಈ ಥರ ಒಂದು ಶೇಪ್ ಕೊಟ್ಟರು ಆಗುತ್ತೆ, ನೋ ಪ್ರಾಬ್ಲಮ್, ಓಕೆ. ನಿಮಗೆ ಶೇಪ್ ಕೊಡೋಕೆ ಬರಲ್ಲ ಅಂತ ಅಂದರೆ ಈ ಬಾಕ್ಸ್ ಹಾಕೊಳ್ದಾನೆ ಬರಲ್ಲ ಅಂತ ಅಂದರೆ ಬಾಕ್ಸ್ ಹಾಕೊಂಡು ಕೊಡಿ. ನಿಮಗೆ ಶೇಪ್ ಕೊಡೋದಕ್ಕೆ ಬರುತ್ತೆ ಅಂತ ಅಂದರೆ ಈ ಬಾಕ್ಸ್ ಇಲ್ದೇ ಕೂಡ ನೀವು ಈ ಥರ ಶೇಪ್ ಕೊಡ್ಕೋಬೋದು. ನೋಡಿ, ಸಿಂಪಲ್. ಇಲ್ಲಿಂದ ಇಲ್ಲಿ ತನಕ ನಿಮ್ಮ ಪಫ್ ಹೋಗುತ್ತೆ. ಇಲ್ಲಿ ನೀವು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ ಅಂದ್ಬಿಟ್ಟು. ಇಷ್ಟೇ, ಜಾಸ್ತಿ ಏನು ಹಾರ್ಡಿಲ್ಲ, ಇದು ತುಂಬಾ ಈಜಿ. ಬನ್ನಿ ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ ಇದನ್ನು.
ಈ ಮೆಥಡಲ್ಲಿ ತರ್ಟಿ ಫೋರ್ ಸೈಜು ಯಾರಾದರೂ ತೊಗೊಂಡಿದ್ರೆ ಅವರು ಈ ಒಂದು ಮೆಥಡಲ್ಲಿ ಕಟ್ಟಿಂಗ್ ಮಾಡ್ಕೊಂಡು ತೋರಿಸ್ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ಚಿಂಗ್ ಮಾಡಿ, ಸ್ಟಿಚ್ಚಿಂಗ್ ಮಾಡಿಬಿಟ್ಟು ನೀವು ಹಾಕೊಂಡು ನೋಡ್ಬೋದು ಯಾವ ಥರ ಬರುತ್ತೆ ಅಂತ ಹೇಳಿ, ಓಕೆನಾ? ನೀವು ಯಾವುದೇ ರೀತಿ ಈ ಒಂದು ಪಪ್ ಐದು ಇಂಚ್ ತೊಗೊಂಡಿದ್ದೀನಿ ಅಲ್ವಾ, ಇದು ಮೇಲ್ಗಡೆ ಐದು ಇಂಚ್ ಇದೆಯಲ್ಲ, ಇದನ್ನು ನೀವು ಕಡಿಮೆ ಮಾ ಜಾಸ್ತಿ ಮಾಡ್ಕೋಬೋದು, ಡಿಪೆಂಡು ನಿಮ್ಮ ಮೇಲಿದೆ ಪಫ್ ಎಷ್ಟು ಬೇಕು ಅಂತೇಳಿ. ಇಲ್ಲಿ ಚಿಕ್ಕದಾಗಿ ಒಂದು ಕಟ್ಕೊಟ್ಟೆ, ಮತ್ತು ಇಲ್ಲೂ ಕೂಡ ಸಣ್ಣದಾಗಿ ಒಂದು ಕಟ್ಕೊಡಿ. ಯಾಕೆ ಗೊತ್ತಾ, ಇದು ನಾವು ಇಲ್ಲಿಂದ ಇಲ್ಲಿಗೆ ನೆರಿಗೆ ಕೊಡ್ತೀವಲ್ಲ, ಇಲ್ಲಿ ತನಕ ನೆರಿಗೆ ಕೊಡಬೇಕು ನೀವು. ಕೆಲವೊಂದು ಸರಿ ಒಂದೆರಡು ನೆರಿಗೆ ಕಡಿಮೆ ಕೊಡಬೇಕಾಗುತ್ತೆ, ಕೆಲವೊಂದು ಸರಿ ಜಾಸ್ತಿ ಕೊಡಬೇಕಾಗುತ್ತೆ. ಏನಿಲ್ಲ ನೋಡಿ, ಈ ಥರ ಬರುತ್ತೆ. ಓಕೆ, ಇದರಲ್ಲಿ ಇಲ್ಲಿಂದ ಹಿಡಿದು ಇಲ್ಲಿ ತನಕ ನೀವು ನೆರಿಗೆ ಕೊಡಬೇಕು. ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಒಂದು ಸ್ವಲ್ಪ ಪೇಪರು ಖಡಕ್ ಇರೋದ್ರಿಂದ ನಾನು ಇದನ್ನು ಈ ಥರ ಪಿನ್ ಹೊಡೆಯೋಕ್ಕಾಗಲ್ಲ, ಇಲ್ಲಾಂದರೆ ನಾನು ಪಿನ್ ಹೊಡೆದ್ಬಿಟ್ಟು ತೋರಿಸ್ತಾ ಇದ್ದೆ. ಬಟ್ಟೆ ಆಗಿದ್ರೂ ಕೂಡ ಪೀಸಲ್ಲಿ ತೋರಿಸ್ತಾ ಇದ್ದೆ. ಎಕ್ಸಾಕ್ಟ್ಲಿ ಇದೇ ರೀತಿ ಬರೋದು. ನೀವು ತರ್ಟಿ ಫೋರ್ ಸೈಜು ಯಾರ್ಯಾರು ನೀವು ತೊಗೊಂಡಿದ್ದೀರಾ, ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವು ಇದೇ ಥರ ನೀವು ಮಾರ್ಕಿಂಗ್ ಮಾಡಿಕೊಂಡು ಈ ಥರ ಕಟ್ಟಿಂಗ್ ಮಾಡಿಕೊಂಡು ಒಂದ್ಸರಿ ನೀವು ಸ್ಟಿಚಿಂಗ್ ಮಾಡಿ ನೋಡಿ, ನೀವೇ ತುಂಬ ಖುಷಿ ಪಡ್ತೀರಾ. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ನನಗೆ ಲೈಕ್ ಮಾಡಿ, ಈ ವಿಡಿಯೋಗೆ ಕಮೆಂಟು ಮಾಡಿ ತಿಳಿಸಿ. ಹಾಗೆ ಸ್ಕ್ರೀನ್ ನಿಮಗೆ ಈ ಥರ ಪೇಪರ್ನ ನೀವು ಆರ್ಡ್ರ್ ಮಾಡ್ಕೋಬೇಕು ಅಂತ ಅಂದರೆ, ಓನ್ಲಿ sleeves ಅಲ್ಲ, ಎಲ್ಲ ಸೈಜು ಕೂಡ ಆರ್ಡ್ರ್ ಮಾಡ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಇದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಅಥವಾ ಮೆಸೇಜ್ ಮಾಡಿಬಿಟ್ಟು ಆರ್ಡ್ರ್ ಮಾಡ್ಕೋಬೋದು, ಓಕೆನಾ?